ಸಲ ಏನು ಮಾಡಿತ್ತಂದ್ರೆ 8 ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿತ್ತು. ಆ 8 ಮಕ್ಕಳ ಹೊಟ್ಟೆ ತುಂಬಿಸಬೇಕು, ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಬೇಕಂತ ಸಲುವಂದು ಏನು ಮಾಡಿತ್ರಿ, ಅದ ಹೊರಗೆ ಆಹಾರವನ್ನು ತರಲಿಕ್ಕೆ ಹೋಗಿತ್ತು, ಕಾಳುಗಳನ್ನು ತರಲಿಕ್ಕೆ ಹೋಗಿತ್ತು. ಅಂಥ ಸಮಯದೊಳಗ ಒಂದು ನಾಗರ ಹಾವು ಬಂದು ಏನು ಮಾಡ್ತೈತ್ರಿ, ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋ ಸಂಬಂಧ ಆ ಮರಿಗಳನ್ನು ತಿಂದು ಮುಗಿಸ್ಬೇಕಂತ ತಿಳ್ಕೊಂಡ ಅವು ಇಲ್ದಂಥ ಸಮಯದೊಳಗ ಅದು ಬಂತು. ಬಂದ ಕಶಿಂದ ಆ ಇಲಿ ಗುದ್ದಿನೊಳಗ ಸಾವಕಾಸ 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 ಹೊಂಟಿತ್ತು. ಇನ್ನು ಸ್ವಲ್ಪ ಬಾಲ ಅಷ್ಟ ಉಳಿದಿತ್ತು. ಅಟ್ರೊಳಗಂದ್ರ ತಾಯಿ ಇಲಿ ಬಂತು. ತಾಯಿ ಇಲಿ ಬಂದ ಕಶಿಂದ ಏನು ಮಾಡ್ತೈತ್ರಿ, ನನ್ನ ಮಕ್ಕಳನ್ನೆಲ್ಲ ತಿಂದು ಮುಗ್ಸಾಕಿ ನಾಗರಾವ್ ಬಂದೈತಿ, ನನ್ನ ವಂಶ ಎಲ್ಲ ನಾಶ ಮಾಡ್ತೈತಿ, ಅದಕ್ಕೆ ನಾ ಏನು ಮಾಡಬೇಕು, ಈ ನಾಗರಾವಿಗೆ ಸಿಟ್ಟು ಬರೋ ಹಂಗ ಆ ನಾಗರ ಬಾಲ ಹಾವಿನ ಬಾಲ ಕಡಿಬೇಕಂತ ತಿಳ್ಕೊಂಡ ಹಾವಿನ ಬಾಲಕ್ಕೆ ಏನು ಮಾಡ್ತೈತ್ರಿ, ನಾಲ್ಕೈದು ಸರಿ ಟುಕ್ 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 ಅಂತೇಳಿ ಬಡದ ಕಡದು ಬಿಡ್ತೈತ್ರಿ. ನಾಗರ ಹಾವಿಗೆ ಸಿಟ್ಟು ಬರ್ತೈತಿ, ನನ್ನ ಬಾಲ ಯಾರು ಕಡಿಯಾತಾರ ತಿಳ್ಕೊಂಡು ಆ ಮರಿಗಳನ್ನ ತಿನ್ನೋದು ಬಿಟ್ಟ ಹಿಂದೆ ಹೊಳ್ಳಿ ಬಿಡ್ತೈತ್ರಿ. ಹಿಂದೆ ಹೊಳ್ಳಿ ಬಂತು. ಹಿಂದೆ ಹೊಳ್ಳಿ ಬಂದ ನಂತರ ಏನಾಗ್ತೈತ್ರಿ, ಇಲ್ಲಿ ಸುಮ್ಮ ಕೂತಿತ್ತು, ಹಿಂಗ ಬಾಲ ಕಡದ ಕಚಿಂದ ಸುಮ್ಮ ಕೂತಿತ್ತು. ನಾಗರ ಹಂಗೆ ಭಾಳ ಸಿಟ್ಟು ಬಂತು, ಇದ ನನ್ನ ಬಾಲ ಕಡದೈತಿ, ಇದನ್ನ ಬಿಡಬಾರ್ದು ತಿಳ್ಕೊಂಡ ಅದ್ರ ಬೆನ್ನ ಹತ್ತಿತ್ತು. ನೋಡ್ರಿ, ಬೆನ್ನ ಹತ್ತಿದ ಮ್ಯಾಲ ಇಲಿಗೆ ತನ್ನ ಜೀವನ ಉಳ್ಸ್ಕೋಬೇಕಲ್ಲ, ಜೀವ ಉಳ್ಸ್ಕೋ ಸಂಬಂಧ ಓಡಾಕತ್ತು ಓಡಾಕತ್ತು ಓಡಾಕತ್ತು. ಅಲ್ಲಿ ಮುಂದ ಒಂದು ಸರೋವರ ಇತ್ತು. ಆ ಸರೋವರದೊಳಗ ಒಂದು ಹಂಸ ಪಕ್ಷಿ ಕೂತಿತ್ತು. ಆ ಹಂಸ ಪಕ್ಷಿ ಕೇಳ್ತೈತಿ, ಇಲಿರಾಜ ಇಲಿರಾಜ, ಇಟ್ಟು ಯಾಕೆ ಓಡಾಕತ್ತಿ, ಎಟ್ಟು ತೇಗ್ ಹತ್ತಿತ್ತು ನಿನಗ, ಯಾಕೆ ಓಡಾಡಕತ್ತಿ ಅಂತ ಕೇಳಿದಾಗ ಆ ಇಲಿರಾಜ ಹೇಳ್ತೈತಿ, ನನ್ನ ಮರಿಗಳನ್ನ ಎಲ್ಲ ತಿಂದು ಮುಗ್ಸಾಕ ಹಾವು ಬಂದಿತ್ತು, ಅದಕ್ಕೆ ನಂಗೆ ಸಿಟ್ಟು ಬಂದು ಹಾವಿನ ಬಾಲ ಕಡ್ದನು, ಆ ಹಾವು ಏನು ಮಾಡತೈತಿ, ನನ್ನ ತಿಂದು ಮುಗ್ಸಾಕ ನನ್ನ ಬೆನ್ನ ಹತ್ತೈತಿ, ಅದಕ್ಕೆ ನಾವು ಓಡಾಕತ್ತನು ಓಡಾಕತ್ತನು ಅಂತ ಹೇಳ್ತು. ಅವಾಗ ಹಂಸ ಪಕ್ಷಿ ಹೇಳ್ತೈತಿ, ಅದಕ್ಕೆ ಭಾಳ ಕರುಣಾ ಬರ್ತೈತಿ, ಅದಕ್ಕೆ ಭಾಳ ದಯಾ ಬರ್ತೈತಿ. ದಯಾ ಬಂದು ಏನು ಹೇಳ್ತೈತಿ, ನೀ ಅಂಜಬೇಡ, ನೀ ಗಾಬರಿ ಆಗಬೇಡ. ನೀವು ಹೇಳ್ತಾರಲ್ಲ ಹಂಗ, ಯಾರ ದುಃಖ ಮಾಡ್ಕೊಳಕತ್ತಿದ್ರೆ ಜಗಳಾಡಕತ್ತಿದ್ರ ನಾ ಇದನ್ನ ಅಂಜಬೇಡವಾ, ನಾ ಇದನ್ನ ಅಂಜ್ಬೇಡ. ಹಂಗ ಆ ಇಲಿನೂ ಏನೈತ್ರಿ, ಹಂಸ ಪಕ್ಷಿ ಹೇಳ್ತು, ನೀ ಅಂಜಬೇಡ, ನಾ ಇದನ್ನು, ನೀ ಏನು ಮಾಡು, ನಿನ್ನ ರಕ್ಷಣೆ ಮಾಡ್ತಾನ, ನಂದ ದೊಡ್ಡ ಪಕ್ಕದವು, ಆ ಪಕ್ಕದಾಗ ನಿನ್ನ ಮುಚ್ಚಿಟ್ಕೋತನು, ಮತ್ತು ನೀ ನನ್ನ ಪಕ್ಕದಾಗ ಬಂದುಕೊಂಡು ಹಾವು ಬತ್ತಂದ್ರೆ ಅದಕ್ಕೆ ನಾ ಉತ್ತರ ಕೊಡ್ತಾನು ಅತ್ತು. ಆ ಇಲಿನ ಏನು ಮಾಡ್ತ್ರಿ, ಹಂಸ ಪಕ್ಷಿ ತನ್ನ ಪಕ್ಕದೊಳಗ ಮುಚ್ಚಿಟ್ಕೋತು. ಅವಾಗ ಹಾವು ಓಡ್ಕೋತ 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 ಬತ್ತು. ಆ ಹಾವ ಕೇಳ್ತು ಹಂಸ ಪಕ್ಷಿನ, ಏ ಹಂಸ ಪಕ್ಷಿ, ಏ ಹಂಸ ಪಕ್ಷಿ, ಇಲ್ಲಿ ಹೋಗೈತೆ ನಾ ಕೇಳ್ತು. ಎಲ್ಲಿ ಇಲ್ಲಿನೋ ನಾ ಏನು ನೋಡಿಲ್ಲ, ಯಾರು ಹೇಳ್ತಾರ ಈ ಕಡೆ ಇಲ್ಲಿ ಹೋಗಿಲ್ಲ ಅಂತದ. ಆದರೂ ಸಹಿತ ಅದು ಹಾವು ಕೇಳಾಕತ್ತು ಪದೇ ಪದೇ. ಅದಕ್ಕೆ ಹಂಸ ಪಕ್ಷಿ ಹೇಳ್ತ, ಸುಮ್ಮ ಬಜಾನ ಹೆಂಗೆ ಹಿಂದೆ ಹೊಳ್ಳಿ ಹೋಗ್ತೀನೋ, ಇಲ್ಲ ಅಂದ್ರೆ ನಿನ್ನ ಕಣ್ಣು ಕುಕ್ಕಿ ಕೊಂದವೀತನತ್ತ. ಹದ್ದು ನೋಡ್ರಿ, ಹದ್ದ ಹಾವಿನ ಕಣ್ಣನ ಕುಕ್ತೈತೆ, ಹಂಸ ಪಕ್ಷಿ ಹಾವಿನ ಕಣ್ಣನ ಕುಕ್ತೈತೆ. ಕಣ್ಣ ಕುಕ್ಕಿತ್ತು ಕುಕ್ತು ಅಂದ್ರೆ ಹಾವ ಅಲ್ಲೇ ಸತ್ತು ಬಿಡ್ತೈತಿ. ಅದಕ್ಕೆ ಹಾವು ಹಂಸ ಪಕ್ಷಿ ಮಾತು ಕೇಳಿ ಅಂಜಿ ಏನು ಮಾಡ್ತೀರಿ, ಹಿಂದೆ ತಿರುಗಿ ಗಪ್ಪ ಹೋತು, ಗಪ್ಪ ಹೋತು. ಆದ್ರ ಒಳಗೆ ಮಾಯಾಚಾರ ಮಾಡುವಂಥ ಇಲಿ, ಕಪಟಾಚಾರ ಮಾಡುವಂಥ ಇಲಿ ಮನೆ ಒಳಗೆಲ್ಲ ಗೊತ್ತೈತ್ಲ, ಎಲ್ಲಿ ಬೇಕಾದಲ್ಲಿ ಅರಿವಿ ಇಟ್ಟರು ಎಲ್ಲ ಕತ್ತರಿಸಿ ಬಿಡ್ತಾವು, ಮತ್ತೆ ಏನೇನೋ ಕಡಿತಾವು. ಅದ್ರ ಚಟಾನ ಹಂಗ, ಮಾಯಾಚಾರ ಮಾಡುವ ಮನುಷ್ಯನ ಚಟಾನ ಹಂಗ. ಹಂಗೆ ಇಲಿ ಚಟ ಏನೈತ್ರಿ ಅಂದ್ರ ಅಲ್ಲಿ ರಾಟ್ ಇತ್ತು, ಅದಕ್ಕೆ ದಿನ ಕುತ್ಕೊಂಡ್ ಕುತ್ಕೊಂಡ್ ಕತ್ತರಿಸಿ ಒಳಗೆ ಏನು ಮಾಡಿತ್ರಿ, ಆ ಹಂಸ ಪಕ್ಷದ ಏನಿದ್ರಿ ಹಂಸ ಪಕ್ಷದ ಇದೆಲ್ಲ ಕತ್ತರಿಸಿ ಬಿಟ್ಟಿತ್ತು, ಒಳಗೆ ಪಕ್ಕ ಎಲ್ಲ ಕಟ್ಟಿಸಿಬಿಟ್ಟಿತ್ತು, ಗರಿ ಎಲ್ಲ ಕತ್ತರಿಸಿ ಬಿಟ್ಟಿತ್ತು. ಅಟ್ರೊಳಗೆ ಏನಾಗ್ತೈತ್ರಿ, ಆ ಕಡೆ ಒಬ್ಬ ಬೇಟೆಗಾರ ಬರ್ತಾನು. ಬೇಟೆಗಾರ ಬಂದ ಹಂಸ ಪಕ್ಷಿನ ಒಗ್ಯಾಕ ಅವ ನೋಡ್ತಿರ್ತಾನು. ಅವಾಗ ಹಂಸ ಪಕ್ಷಿ ಅಂತೈತಿ, ಇಲ್ಲಿ ರಾಜ ಇನ್ಕ ತಕ ನಿನಗೆ ರಕ್ಷಣೆ ಕೊಟ್ಟಿಕರೆ, ಈಗ ನನ್ನ ಪ್ರಾಣ ಹೋಗಾಕ ಬಂದೈತಿ, ಅಲ್ಲಿ ಬೇಟೆಗಾರ ಬರಾಕತ್ತಾನು, ಅದಕ್ಕೆ ನಾ ಇಲ್ಲಿಂದ ಹಾರಿ ಹೋಗ್ತಾನು, ಮತ್ತು ನೀನು ಏನು ಮಾಡಿ ಇಲ್ಲಿಂದ ಓಡಿ ಹೋಗತ್ತಳಿ ಇಲ್ಲಿಗೆ ಹೇಳ್ತೈತಿ. ಯಾವ್ದ್ರಿ ಹಂಸ ಪಕ್ಷಿ. ಅವಾಗ ಹಂಸ ಪಕ್ಷಿ ಹಾರಾಕ್ ಪ್ರಯತ್ನ ಮಾಡ್ತೈತಿ, ಹಾರಾಕ್ ಪ್ರಯತ್ನ ಮಾಡ್ತೈತಿ, ಸ್ವಲ್ಪ ಮ್ಯಾಲ ಹೋಗ್ತೈತಿ, ದಪ್ಪನ ತಳಗ್ ಬೀಳ್ತೈತ್ರಿ. ಯಾಕ್ರಿ? ಹಾರಬೇಕಾದ್ರೆ ಪಕ್ಷಿಗಳಿಗೆ ಎರಡು ಪಕ್ಕ ಬೇಕ್ರಿ, ಒಂದ ಪಕ್ಕ ಇತ್ತಂದ್ರೆ ಹಾರಾಕ್ ಬರಂಗಿಲ್ಲ. ಒಂದು ಪಕ್ಕ ಕತ್ತರಿಸಿ ಬಿಟ್ಟಿತ್ತು, ಅದು ಹಾರಾಕೈತು, ದಪ್ಪನ ತಳಗ್ ಬಿತ್ತು. ದಪ್ಪನ ತಳಗ್ ಬಿದ್ದ ಮೇಲೆ ಏನಾತ್ರಿ, ಬೇಟೆಗಾರ ಬಂದ ಅದಕ್ಕೆ ಬಿಲ್ಲದಿಂದ ಹೊಡೆದ, ಅದರ ಪ್ರಾಣ ಹೊರಟು ಹೋಯಿತು. ಎತ್ತರದ್ರಿ ಪ್ರಕಟ ಮಾಡ್ಬೇಕಂತ ಹೇಳ್ತಾರೋ. ಇನ್ನ ಭಾಳ ಹೇಳೋದಿರ್ತೈತಿ, ಬೇಡ. ಇನ್ನು ಮಹಾರಾಜರು ನಿಮ್ಗೆಲ್ಲರಿಗೂ ಉತ್ತಮ ರೀತಿಯಿಂದ ಹೇಳ್ತಾರೋ. ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಿ. ಜೈ ಬೋಲೋ ಪಾರ್ಶ್ವನಾಥ ಭಗವಾನ್ ಕೀ.